ಭಜೋ ರಾಧೆ ಗೋಪಾಲ್, ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್, ರಾಧೆ ಗೋವಿಂದ ಭಜೋ ರಾಧೆ ಗೋಪಾಲ್.
ಬದುಕಿನ ಸಾರ್ಥಕತೆಗೆ ಸಮಾಜ ಸೇವೆಯು ಒಂದು ಪವಿತ್ರ ಕಾರ್ಯ. ಇಂತಹ ಕಾರ್ಯವನ್ನು ಕಳೆದ 39 ವರ್ಷಗಳಿಂದ ಜಾತಿ ಮತ ಭೇದವಿಲ್ಲದೆ ನಾಡಿನ ಜನತೆಗೆ ನೀಡಿದ ಚಿರಂಜೀವಿ ಕುಂಬಳೆ ಸಂಸ್ಥೆಯು ಇನ್ನು ಸಾಮಾಜಿಕ ಕಾರ್ಯದಲ್ಲಿಯೂ ನಾಡಿನ ಜನತೆಯ ಮನದಲ್ಲಿಯೂ ಶಾಶ್ವತ ಚಿರಂಜೀವಿಯಾಗಿ ಮುನ್ನುಡಿ ಬರೆಯಲಿದೆ ಎಂದು ಶ್ರೀಧಾಮ ಮಾನಿಲದ ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ನುಡಿದರು. ಅವರು ನಿನ್ನೆ ರಾತ್ರಿ ಕುಂಬಳೆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ವರ್ಷಾವಧಿ ಮಹೋತ್ಸವದ ಬೆಡಿ ಮಹೋತ್ಸವದ ಅಂಗವಾಗಿ ಕುಂಬಳೆಯ ಸಾಮಾಜಿಕ ಸಂಸ್ಥೆ ಚಿರಂಜೀವಿ ರಿಜಿಸ್ಟರ್ಡ್ ಕುಂಬಳೆ ಸಂಸ್ಥೆಯ 39ನೇ ವರ್ಷದ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು.
ಕೊರೋನಾ ಸಂದರ್ಭದಲ್ಲಿ 2 ವರ್ಷದಲ್ಲಿ ಬಹಳಷ್ಟು ಸಂಕಷ್ಟವನ್ನು ಕಲಾವಿದರು ಅನುಭವಿಸಿದ್ರು. ಕಲಾವಿದರಿಗೆ ಪೋಷಣೆಗೆ ಇರುವಂಥದ್ದು ಕಲೆ, ಸಾಹಿತ್ಯದ ಸಂಭ್ರಮದ ವೇದಿಕೆಗಳು. ಅದರಲ್ಲಿ ಅವರಿಗೆ ಸದಾವಕಾಶ ಕೊಟ್ಟಂತಹ ಸಂದರ್ಭದಲ್ಲಿ ಅವರಿಗೂ ಜೀವನಕ್ಕೆ, ಅವರ ಜೀವನ ಬದ್ಧತೆಗೆ, ಅವರ ಸಾಂಸಾರಿಕ ಬದುಕಿಗೆ ಎಲ್ಲದಕ್ಕೂ ಪೋಷಣೆ ಆಗತಕ್ಕಂಥ ಕಾರ್ಯ ವೇದಿಕೆಯಲ್ಲಿ ನಡಿಬೇಕಾಗಿದೆ. ಬಹುಶಃ ಆ ಕಾರ್ಯವನ್ನು ಚಿರಂಜೀವಿ ತಂಡ ಕಳೆದ 39 ವರ್ಷಗಳಿಂದ ಮಾಡ್ತಾ ಬಂದಿದೆ. ಹೆಸರೇ ಸೂಚಿಸುವಂತೆ ಚಿರಂಜೀವಿಯಾಗಿ ಇರಬೇಕು ಅಂತಾದರೆ ಆರೋಗ್ಯವಂತನಾಗಬೇಕು. ಆರೋಗ್ಯವಂತನಾದರೆ ಬುದ್ಧಿವಂತನಾಗಿರ್ತಾನೆ. ಬುದ್ಧಿವಂತನಾಗಿದ್ದರೆ ವಿವೇಕ, ವಿನಯ, ಸಹನಾಶಕ್ತಿ, ಗುರಿಯರಲ್ಲಿ ಭಕ್ತಿ, ದೇಶಪ್ರೇಮ, ರಾಷ್ಟ್ರಪ್ರೇಮ, ಕಣಿಪುರ ಗೋಪಾಲಕೃಷ್ಣನ ಮೇಲಿನ ಆ ಪ್ರೇಮತತ್ವದ ಸಂದೇಶ ನಿರಂತರವಾಗಿ ಈ ವೇದಿಕೆಯಿಂದ ಕೊಡ್ತಾ ಬಂದಿದೆ. ಇಂಥ ಒಂದು ಸಾಧಕರನ್ನು ಗುರುತಿಸುವಂಥ, ಗೌರವಿಸುವಂಥ ಈ ಸಲ 4 ಒಳ್ಳೆ ಒಳ್ಳೆ ಪ್ರತಿಷ್ಠಿತವಾದಂಥ ಕುಂಬ್ಳೆಯ ಈ ಪರಿಸರದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದಂಥವರನ್ನು ಗೌರವಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವರೆಲ್ಲ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯ ಕ್ಷೇತ್ರದಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ಕಾರ್ಯಪ್ರವೃತ್ತಿಯಲ್ಲಿ ಯಾವುದೇ ಪಕ್ಷಭೇದ ಇಲ್ಲದೆ, ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲದೆ ಈ ವೇದಿಕೆಯನ್ನು ನಿರ್ಮಿಸುವಲ್ಲಿ ಕಳೆದ 39 ವರ್ಷಗಳಿಂದ ಕಣಿಪುರ ಗೋಪಾಲಕೃಷ್ಣ ಅವರ ಜೊತೆಯಲ್ಲಿಟ್ಟು ನಡೆಸ್ಕೊಂಡು ಬಂದಿದ್ದಾನೆ ಅನ್ನೋದರಿಂದ ಏನೂ ಸಂಶಯ ಇಲ್ಲ.
ಸಂಗೀತ ರಸಮಂಜರಿಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುವುದಲ್ಲದೆ ಸಾಮಾಜಿಕ ಹಿತಚಿಂತನೆಯಿಂದ ಸಂಸ್ಥೆಯ ಸಾಮಾಜಿಕ ಕಾರ್ಯಗಳಿಗೆ ನೀಡುತ್ತಿರುವ ಕೊಡುಗೆಗಳು ಅನನ್ಯವಾಗಿದೆ. ಯುವ ಪ್ರತಿಭೆಗಳಿಗೆ ವೇದಿಕೆ ಹಾಗೂ ನಾಡಿನ ಅನೇಕ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹ ನೀಡುವ ಚಿರಂಜೀವಿ ಸಂಘಟನೆಯಿಂದ ಕುಂಬಳೆಯ ಜನರು ಐಕ್ಯತೆಯಿಂದ ಬದುಕಲು ಸಾಧ್ಯವಾಗುತ್ತಿದೆ ಎಂದವರು ತಮ್ಮ ಶುಭ ಸಂದೇಶದಲ್ಲಿ ನುಡಿದರು.
ಸಮಾರಂಭದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಕೃಷ್ಣಗಟ್ಟಿ ವಹಿಸಿದ್ದರು. ವೇದಿಕೆಯಲ್ಲಿ ಕಾಸರಗೋಡು ಜಿಲ್ಲಾ ಆಸ್ಪತ್ರೆಯ ಡಾಕ್ಟರ್ ಹರಿಕಿರಣ್, ಡಾಕ್ಟರ್ ಮೊಹಮ್ಮದ್ ಶರೀಫ್ ಹೊಸಂಗಡಿ, ಕುಂಬಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನಾಸಿರ್ ಮೊಗ್ರಾಲ್, ಕುಂಬಳೆ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಮಂಜುನಾಥ ಆಳ್ವ, ಕುಂಬಳೆ ಗ್ರಾಮ ಪಂಚಾಯತ್ ಸದಸ್ಯ ಅನಿಲ್ ಕುಮಾರ್ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಈ ವೇಳೆ ಡಾಕ್ಟರ್ ಶಾಂಭವಿ, ಯಕ್ಷಗಾನ ಕಲಾವಿದ ತಿಮ್ಮಣ್ಣ ರೈ ಮದಂಡೂರು, ಡ್ರಮ್ಸ್ನಲ್ಲಿ ಸಾಧನೆ ಮೆರೆದ ರಿಯೋನಾ ಡಿನಾ ಡಿಸೋಜಾ, ಬಾಲಪ್ರತಿಭೆ ಕುಮಾರಿ ಗೆಹನಾ ಮತ್ತು ಕೊಡುಗೈದಾನಿ ಕೆಕೆ ಶೆಟ್ಟಿಯವರಿಗೆ ನೀಡುವ ಸನ್ಮಾನವನ್ನು ಇವರ ಪರವಾಗಿ ಸಹೋದರ ಮಂಜುನಾಥ ಆಳ್ವ ಸ್ವೀಕರಿಸಿದರು. ಸಂಸ್ಥೆಯ ಕಾರ್ಯದರ್ಶಿ ನಾರಾಯಣ ಕುಂಬಳೆ ಸ್ವಾಗತಿಸಿ, ಸಪ್ತಭಾಷಾ ನಿರೂಪಕ ದಿವಾಕರ ಪ್ರತಾಪನಗರ ನಿರೂಪಿಸಿ, ಜೊತೆ ಕಾರ್ಯದರ್ಶಿ ಪ್ರಜೀಶ್ ಗಟ್ಟಿ ವಂದಿಸಿದರು. ಬಳಿಕ ಡಫೋಡಿಲ್ಸ್ ತಂಡ ಕಣ್ಣೂರು ಇವರಿಂದ ಚಿರಂಜೀವಿ ಮ್ಯೂಸಿಕಲ್ ನೈಟ್ ಸಂಗೀತ ರಸಮಂಜರಿ ನೃತ್ಯ ವೈಭವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಲಂಚುಲಾಲ್ ನಿರ್ಮಾಣದ ಮೀರಾ ಚಿತ್ರತಂಡದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.